2024ರ ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆಯಾಗಿದ್ದು, Mysuru Paints and Varnish Limited ಅಳಿಸಲಾಗದ ಶಾಯಿ ಬಾಟಲ್ ತಯಾರಿಕೆ ಪ್ರಾರಂಭ ಮಾಡಿದೆ. ಈ ಬಾರಿ ಚುನಾವಣೆಗೆ 10 ml ಪ್ರಮಾಣದ 26.55 ಲಕ್ಷ ಬಾಟಲ್ ಅಳಿಸಲಾಗದ ಶಾಯಿ ಪೂರೈಕೆ ಮಾಡುತ್ತಿದೆ.
700ರಿಂದ 800 ಜನಕ್ಕೆ ನಾವು ಶಾಯಿಯನ್ನು
ದೂರದರ್ಶನದೊಂದಿಗೆ ವ್ಯವಸ್ಥಾಪಕ Harkumar, Mysuru Paints and Varnish Limited Karnataka ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಈ ಉತ್ಪಾದನಾ ಘಟಕವನ್ನು 1937ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಾರಂಭಿಸಿದ್ದು, 1962ರಿಂದ ಚುನಾವಣಾ ಆಯೋಗಕ್ಕೆ ಅಳಿಸಲಾಗದ ಶಾಯಿ ಪೂರೈಕೆ ಮಾಡಲಾಗುತ್ತಿದೆ ಎಂದರು.
ಒಂದು ಬಾಟಲ್ನ ಎಕ್ಸ್ಟ್ರಾ ಇಟ್ಟಿರ್ತಾರೆ. ಮತ್ತು ಇದು ಅಳಿಸಲಾಗದ ಶಾಯಿ ಅಂತಂತಂದರೆ ಭದ್ರತೆ ಮತ್ತು ಸುರಕ್ಷತೆ ಮತ್ತು ತಾಂತ್ರಿಕ ನೈಪುಣ್ಯತೆ, ಈ ಮೂರು ಅಂಶಗಳನ್ನು ಒಳಗೊಂಡಂತೆ ಒಂದು ಈ ಉತ್ಪನ್ನವನ್ನು National Physical Laboratory, Government of India ಮತ್ತು NRDC ಇವರ ಪೇಟೆಂಟ್ ಲೈಸೆನ್ಸ್ನೊಂದಿಗೆ ನಾವು ಈ ಸಂಸ್ಥೆಗೆ ಕೊಡಮಾಡಿಕೊಟ್ಟಿದ್ದಾರೆ. ನಾವು ಉತ್ಪಾದನೆ ಮಾಡಿ ಅದನ್ನು ಸಂಬಂಧಪಟ್ಟ ರಾಜ್ಯಗಳಿಗೆ ಕಳಿಸ್ತಕ್ಕಂಥ ಹೊಣೆಗಾರಿಕೆ ನಮ್ಮದು, ಈ ಕಂಪ್ನಿಗೆ ಸೇರಿದಂಥ. ಒಟ್ಟು 26,55,000 ಬಾಟಲ್ಗಳು, ಪ್ರತಿ ಬಾಟಲ್ 10 ml ಅಳತೆ ಇರುತ್ತೆ. ಈ ಆದೇಶದ ಅನುಸಾರವಾಗಿ ನಾವು ಈಗಾಗಲೇ ಡಿಸೆಂಬರ್ ಕೊನೆಯ ವಾರದಿಂದ ಅಳಿಸಲಾಗದ ಶಾಯಿಯ ಉತ್ಪಾದನೆಯನ್ನು ನಾವು ಆರಂಭ ಮಾಡಿದ್ದೇವೆ. ಈಗಾಗಲೇ 60% ಬೇಡಿಕೆಯನ್ನು ನಾವು ಬೇರೆ ಬೇರೆ ರಾಜ್ಯಗಳಿಗೆ ಪೂರೈಸಿದ್ದೇವೆ. ಇನ್ನು ಉಳಿದ 40% ಬೇಡಿಕೆಯನ್ನು ನಾವು ಈಗ ಉತ್ಪಾದನೆ ಮಾಡ್ತಾಯಿದ್ದೀವಿ. ಬಹುಶಃ ಮಾರ್ಚ್ 20, 2024ರೊಳಗೆ ನಾವು ಈ ಆದೇಶವನ್ನು ಮತ್ತು ಬೇಡಿಕೆಯನ್ನು ಸಂಪೂರ್ಣವಾಗಿ ಪೂರೈಸ್ತೇವೆ.